ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಪ್ರತಿ ತಿಂಗಳು ಏಳು ಸಾವಿರ ಸಿಗಲಿದೆ. ಏನಿದು ಯೋಜನೆ? ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರೇ ಇತ್ತೀಚೆಗೆ ಈ ಯೋಜನೆಗೆ ಚಾಲನೆ ನೀಡಿದ್ದು ಹತ್ತನೇ ತರಗತಿ ಪಾಸ್ ಆಗಿರುವ ಮಹಿಳೆಯರು lic ಏಜೆಂಟ್ ಗಳಾಗಿ (LIC agent) ಕೆಲಸ ನಿರ್ವಹಿಸಬಹುದು. ಮಹಿಳೆಯರಿಗೆ ಸರ್ಕಾರವೇ ಕೊಡುತ್ತೆ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಸ್ಟೈಫಂಡ್. ಎಲ್‌ಐಸಿ ಬೀಮಾ ಸಖಿ ಯೋಜನೆಯಲ್ಲಿ ಐವತ್ತು ಸಾವಿರಕ್ಕೂ ಅಧಿಕ ಮಹಿಳೆಯರ ನೋಂದಣಿ. ಗ್ರಾಮೀಣ ಭಾಗದ ಮಹಿಳೆಯರಿಗೆ ಹೆಚ್ಚು ಅನುಕೂಲ. LIC Scheme ಮಹಿಳೆಯರ ಸ್ವಾವಲಂಬಿ ಜೀವನಕ್ಕೆ ಒತ್ತುಕೊಡುವ ಸಲುವಾಗಿ ಬೇರೆ ಬೇರೆ ಯೋಜನೆಗಳನ್ನು ರೂಪಿಸಿರುವ ಸರ್ಕಾರ ಇದೀಗ ಮಹಿಳೆಯರಿಗೆ ಉದ್ಯೋಗಾವಕಾಶಗಳನ್ನು ಒದಗಿಸಿ ಪ್ರತಿ ತಿಂಗಳು ಏಳು ಸಾವಿರ ವರೆಗೆ ದುಡಿಮೆ ಮಾಡುವಂತೆ ಅವಕಾಶ ಕಲ್ಪಿಸಿಕೊಡುತ್ತದೆ. ಈ ಬಗ್ಗೆ ಇನ್ನಷ್ಟು ಡಿಟೈಲ್ಸ್ ಮಾಹಿತಿಯನ್ನು ನೋಡೋಣ. ಎಲ್‌ಐಸಿ ಬೀಮಾ ಸಖಿ ಯೋಜನೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರೇ ಇತ್ತೀಚೆಗೆ ಈ ಯೋಜನೆಗೆ ಚಾಲನೆ ನೀಡಿದ್ದು ಮಹಿಳೆಯರಿಗೆ ಹೆಚ್ಚು ಪ್ರಯೋಜನಕಾರಿಯಾಗಲಿದೆ. ಈ ಯೋಜನೆಯ ಅಡಿಯಲ್ಲಿ ಹತ್ತನೇ ತರಗತಿ ಪಾಸ್ ಆಗಿರುವ ಮಹಿಳೆಯರು lic ಏಜೆಂಟ್ ಗಳಾಗಿ (LIC agent) ಕೆಲಸ ನಿರ್ವಹಿಸಬಹುದು. ಈ ರೀತಿ ಮಾಡುವುದರಿಂದ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿಗಳನ್ನು ಸುಲಭವಾಗಿ ದುಡಿಯಬಹುದು. ಮೊದಲು ಎಲ್ಐಸಿಯಲ್ಲಿ ಮಹಿಳೆಯರಿಗೆ ಟ್ರೈನಿಂಗ್ ನೀಡಲಾಗುತ್ತದೆ. ಬಳಿಕ ಮೂರು ವರ್ಷಗಳ ಕಾಲ ಸ್ಟೈಫಂಡ್ ಕೊಡಲಾಗುತ್ತದೆ. ಪದವಿ ಮುಗಿದಿರುವ ಮಹಿಳೆಯರು ಡೆವಲಪ್ಮೆಂಟ್ ಆಫೀಸರ್ ಆಗಿ ಕಾರ್ಯನಿರ್ವಹಿಸಬಹುದು. ಪ್ಯಾನ್ ಕಾರ್ಡ್ ಇಲ್ಲದೆ ಸಿಬಿಲ್ ಸ್ಕೋರ್ ಚೆಕ್ ಮಾಡಬಹುದಾ? ಇಲ್ಲಿದೆ ಮಾಹಿತಿ. ಪಾಲಿಸಿ ಮಾರಾಟದಲ್ಲಿ ತೊಡಗಿರುವ ಮಹಿಳೆಯರು. ಈ ಯೋಜನೆ ಆರಂಭವಾದ ಕೇವಲ ಒಂದು ತಿಂಗಳಿನಲ್ಲಿ ಐವತ್ತೆರಡು ಸಾವಿರದಷ್ಟು ಮಹಿಳೆಯರು ತಮ್ಮ ಹೆಸರನ್ನು ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಅವುಗಳಲ್ಲಿ ಇಪ್ಪತ್ತೇಳು ಸಾವಿರದ ಆರುನೂರ ತೊಂಬತ್ತೈದು ಮಹಿಳೆಯರಿಗೆ ನೇಮಕಾತಿ ಪತ್ರ ಕೊಡಲಾಗಿದೆ. ಹದಿನಾಲ್ಕು ಸಾವಿರದ ಐನೂರ ಎಂಬತ್ಮೂರು ಮಹಿಳೆಯರು ಈಗಾಗಲೇ ಪಾಲಿಸಿ, ಲೈಫ್ insurance ಪಾಲಿಸಿ ಮಾರಾಟದಲ್ಲಿ ತೊಡಗಿಕೊಂಡಿದ್ದಾರೆ. ಹಣಕಾಸು ವಿಷಯ ಬಂದಾಗ ಮಹಿಳೆಯರು ತುಂಬಾನೇ ಮುತುವರ್ಜಿಯಿಂದ ಕೆಲಸ ನಿರ್ವಹಿಸುತ್ತಾರೆ ಎನ್ನುವುದಕ್ಕೆ ಇದೊಂದು ನಿದರ್ಶನ. ಕಡಿಮೆ ಸಮಯದಲ್ಲಿ ನಿಶ್ಚಿತ ಆದಾಯವನ್ನು ತಂದು ಕೊಡುವಂತಹ ಈ ಯೋಜನೆ ಮಹಿಳೆಯರಿಗೆ ಫಲಪ್ರದವಾಗಿದೆ. ಹದಿನಾಲ್ಕು ರಿಂದ ಎಪ್ಪತ್ತು ವರ್ಷ ವಯಸ್ಸಿನ ಮಹಿಳೆಯರು ಹತ್ತನೇ ತರಗತಿ ತೇರ್ಗಡೆ ಹೊಂದಿದ್ದರೆ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಮುಂದಿನ ಮೂರು ವರ್ಷಗಳಲ್ಲಿ ಎರಡು ಲಕ್ಷ ಬಿಮಾ ಸಖಿಯರನ್ನು ನೇಮಿಸುವ ಗುರಿ ಹೊಂದಿದ್ದೇವೆ ಎಂದು lic ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಚಿನ್ನದ ಬಣ್ಣ ನಿಮಗೆ ಗೊತ್ತಿದೆ, ಆದ್ರೆ ಬಿಳಿ ಬಂಗಾರದ ಬಗ್ಗೆ ನಿಮಗೆ ಗೊತ್ತಾ? ಇನ್ನು ಈ ಕೆಲಸಕ್ಕೆ ಅರ್ಜಿ ಸಲ್ಲಿಸಿದರೆ ಆಯ್ಕೆಯಾದ ಮಹಿಳೆಯರಿಗೆ ಮೊದಲ ವರ್ಷ ಏಳು ಸಾವಿರ ರೂಪಾಯಿ, ಎರಡನೇ ವರ್ಷ ಆರು ಸಾವಿರ ಹಾಗೂ ಮೂರನೇ ವರ್ಷ ಐದು ಸಾವಿರ ರೂಪಾಯಿಗಳನ್ನು ಕೊಡಲಾಗುವುದು. ಇನ್ನು ಈ ಯೋಜನೆಯ ಪಾಲುದಾರರಾಗಲು ಮಹಿಳೆಯರು ನೇರವಾಗಿ lic ಕಚೇರಿಗೆ ಹೋಗಿ ಅಗತ್ಯ ಇರುವ ದಾಖಲೆಗಳನ್ನು ನೀಡಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದು.